ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾನು ಆಲೂ ಗೋಬಿ ಹಾಗೂ ಫುಳ್ಕಾ ಮಾಡೋದನ್ನು ತೋರಿಸ್ತೀನಿ. ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾವು ಹೂಕೋಸನ್ನು ಚೆನ್ನಾಗಿ ಕಟ್ ಮಾಡಿ ನೋಡಿ ಕ್ಲೀನ್ ಮಾಡಿ ಇಟ್ಕೊಂಡು ನಂತರ ಅದಕ್ಕೆ ಬಿಸಿ ನೀರನ್ನು ಸೇರಿಸಿ ಸ್ವಲ್ಪ ಉಪ್ಪು ಹಾಗೂ ಅರಿಶಿಣನೂ ಸೇರಿಸಿ ಒಂದು 10 ನಿಮಿಷಗಳ ಕಾಲ ಅದರಲ್ಲಿ ಇಟ್ಬಿಡಬೇಕು. ನಂತರ ತೆಗೆದು ಮತ್ತೆ 2 ಸಾರಿ ಬೇರೆ ನೀರು ಹಾಕಿ ತೊಳೆದಿಟ್ಕೋಬೇಕಾಗತ್ತೆ. ಈ ರೀತಿ ಗೋಬಿ ಕ್ಲೀನ್ ಮಾಡ್ಕೋಬೇಕು ನಾವು. ನಂತರ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿ 1 ಸ್ಪೂನಷ್ಟು ಜೀರಿಗೆನ ಸೇರಿಸೋಣ. ಅದಕ್ಕೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಹಾಕಿ ಫ್ರೈ ಮಾಡೋಣ. ಈರುಳ್ಳಿ ಫ್ರೈ ಆಗೋಷ್ಟರಲ್ಲಿ ನಾವು ಒಂದು ಸಣ್ಣ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನೂ ಸಹ ಪೇಸ್ಟ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಗೆ 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಈಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸೋಣ. ಅದು ಈರುಳ್ಳಿ ಜೊತೆ ಫ್ರೈ ಆಗ್ತಾಯಿರಲಿ. ಇದು ಫ್ರೈ ಆಗೋಷ್ಟೊತ್ತಿಗೆ ಮತ್ತೆ ನಾವು 2 ಟೊಮೆಟೊ ಹಣ್ಣನ್ನು ಅದೇ ಜಾರಿಗೆ ಹಾಕಿ ರುಬ್ಕೊಂಡು ಬರೋಣ. ಟೊಮೊಟೊ ಪ್ಯೂರಿ ಮಾಡ್ಕೊಳ್ಳೋಣ. ಈಗ ಈರುಳ್ಳಿ ಜೊತೆ ಶುಂಠಿ ಬೆಳ್ಳುಳ್ಳಿನೂ ಫ್ರೈ ಆಗಿದೆ. ನಂತರ ಮಾಡ್ಕೊಂಡಿರ್ತಕ್ಕಂಥ ಟೊಮೊಟೊ ಪ್ಯೂರಿನೂ ಸೇರಿಸಿ ಫ್ರೈ ಮಾಡೋಣ. ಇದು ಚೆನ್ನಾಗಿ ಟೊಮೊಟೊ ಬೆಂದು ಈ ರೀತಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಈ ಸಮಯದಲ್ಲಿ ನಾವು 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಅಚ್ಕಾರದ ಪುಡಿ, ಹಾಗೆ 1 ಸ್ಪೂನು ಜೀರಿಗೆ ಪುಡಿ, ಸ್ವಲ್ಪ ಅರಿಶಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡೋಣ. ಈ ಪುಡಿಗಳೆಲ್ಲ 1ರಿಂದ 2 ನಿಮಿಷಗಳ ಕಾಲ ಫ್ರೈ ಮಾಡಿದ್ರೆ ಈ ರೀತಿ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಈಗ ಫ್ರೈ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ, ಪುಡಿಗಳು ಟೊಮೆಟೊ ಎಲ್ಲ ಬೆಂದಿದೆ ಅಂತ. ಈ ಸಮಯದಲ್ಲಿ ನಾವು ತರಕಾರಿಗಳನ್ನ ಸೇರಿಸ್ಕೊಳ್ಳೋಣ. ಮೊದಲಿಗೆ ತೊಳೆದಿಟ್ಕೊಂಡಿರ್ತಕ್ಕಂಥ ಆಲೂಗಡ್ಡೆ, ಬಟಾಣಿ, ಗೋಬಿ 2ರಿಂದ 3 ಸರಿ ತೊಳೆದಿದ್ದೀನಿ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾವು ಈ ಸಮಯದಲ್ಲೇ ಸೇರಿಸ್ಕೊಳ್ಳೋಣ. ಈ ಫ್ರೈ ಮಸಾಲೆ ಜೊತೆಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ತರಕಾರಿಗಳನ್ನ. ಒಗ್ಗರಣೆಯಲ್ಲೇ ತರಕಾರಿ ಒಂದು 5ರಿಂದ 10 ನಿಮಿಷಗಳ ಕಾಲ ನಾವು ಈ ರೀತಿ ಬೇಯಿಸ್ಕೋಬೇಕಾಗುತ್ತೆ. ಲಿಡ್ ಕ್ಲೋಸ್ ಮಾಡಿ ಒಂದು 2-2 ನಿಮಿಷಕ್ಕೆ ಒಂದೊಂದು ಸರಿ ಈ ರೀತಿ ಕೈ ಆಡಿಸ್ತಾ ಕೈ ಆಡಿಸ್ತಾ ಒಂದು 10 ನಿಮಿಷಗಳ ಕಾಲ ಒಗ್ಗರಣೆಯಲ್ಲೇ ಬೇಯಿಸ್ಕೊಂಡ್ರೆ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ತೆಗೆದು ತೆಗೆದು ತಿರುಗಿಸ್ತಾ ಇರಬೇಕು, ತಳ ಹಿಡಿದೇ ಇರೋ ಥರ ನೋಡ್ಕೋಬೇಕು.
ಇದು ಸ್ವಲ್ಪ ಬೆಂದು ಸಾಫ್ಟ್ ಆಗೋಷ್ಟರಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನಾನಿಲ್ಲಿ ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸಿ ಚಪಾತಿ ಹಿಟ್ಟು ಕಲಿಸ್ಕೋತೀನಿ. ತುಂಬ ತೆಳ್ಳಗೆ ಕಲಿಸ್ಕೋಬಾರ್ದಿದು. ಕರೆಕ್ಟಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ನೋಡಿ ಬಂತು. ಇದನ್ನು ಒಂದು 10 ನಿಮಿಷಗಳ ಕಾಲ ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ಗೊಜ್ಜು ರೆಡಿ ಆಗೋ ತನಕ ಇದು ರೆಸ್ಟ್ ಆಗುತ್ತೆ. ಈಗ ನೋಡೋಣ. ನೋಡಿ, ನೀರೆಲ್ಲ ಡ್ರೈ ಆಗಿ ಒಗ್ಗರಣೆಯಲ್ಲಿ ತರಕಾರಿಗಳು ಚೆನ್ನಾಗಿ ಬೆಂದಿದೆ. ಈ ಸಮಯದಲ್ಲಿ ನಾವು ಒಂದು ಬಟ್ಲಷ್ಟು ನೀರನ್ನು ಸೇರಿಸಿ ಬೇಯಿಸ್ಕೋಬೇಕಾಗುತ್ತೆ. ಇದು ಬೇಯೋಷ್ಟೊತ್ತಿಗೆ ನಾವು ಚಪಾತಿ ಲಟ್ಸ್ಕೊಳ್ಳೋಣ. ಇದು ಚಪಾತಿ ಥರನೇ, ಚಪಾತಿ ಹಿಟ್ಟಲ್ಲೇ ಮಾಡೋದು, ಚಪಾತಿ ಥರನೇ ಲಟ್ಸ್ಕೊಳ್ಳೋದು. ಆದರೆ ಬೇಯಿಸೋದು ರೀತಿ ಬದಲಾಗಿರೋದ್ರಿಂದ ಇದಕ್ಕೆ ಫುಳ್ಕಾ ಅಂತ ಕರಿತೀವಿ ನಾವು. ನೋಡಿ, ಸ್ವಲ್ಪ ಹಿಟ್ಟು ತೊಗೊಂಡು ಮಣೆ ಮೇಲೆ ಚೆನ್ನಾಗಿ ಈ ರೀತಿ ಒಸ್ಕೊಳ್ಳೋಣ. ಒಸ್ಕೊಂಡು ನಮಗೆಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆಗಳು ಮಾಡ್ಕೊಳ್ಳೋಣ. ಫುಲ್ಕಾಗೆ ತುಂಬ ದೊಡ್ಡ ಸೈಜ್ ಮಾಡ್ಕೋಬಾರ್ದು, ಅದು ಚೆನ್ನಾಗಿ ಬೇಯಲ್ಲ. ಸ್ವಲ್ಪ ಚಿಕ್ಕ ಚಿಕ್ಕದಾಗೇ ಇರಬೇಕು. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಸ್ಕೊಳ್ಳೋಣ. ಎಲ್ಲರೂ ನನ್ನ ಚಾನೆಲ್ನ ಹೀಗೆ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೊದಲನೇ ಸಾರಿ ನೋಡ್ತಾ ಇರೋರೆಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ರೀತಿ ಅರ್ದಿಟ್ಕೊಳ್ಳೋಣ. ತುಂಬ ತೆಳ್ಳಗೂ ಇರಬಾರ್ದು, ತುಂಬ ದಪ್ಪಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ತುಂಬ ತೆಳ್ಳಗಿದ್ರೆ ಏನಾಗುತ್ತೆ, ಅದು ನಾವು ಕೆಂಡ ಗ್ಯಾಸ್ ಮೇಲೆ ಹಾಕಿದಾಗ ಉಬ್ಬಲ್ಲ. ಹಾಗಾಗಿ ನೋಡಿ, ಇದಾಯ್ತಾ ನೋಡ್ಕೊಳ್ಳೋಣ. 7ರಿಂದ 8 ನಿಮಿಷ ಆಯಿತು. ಮಧ್ಯೆ ಮಧ್ಯೆ ನಾನು ತಿರುಗಿಸ್ಕೊಡ್ತಾ ಇದ್ದೆ. ಈಗ ನೋಡೋಣ. ನೋಡಿ, ಆಲೂಗಡ್ಡೆ ಸಾಫ್ಟಾಗಿದೆ, ಬೆಂದಿದೆ, ಗೊಜ್ಜು ರೆಡಿ ಆಯಿತು ಅಂತ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿ ಒಂದ್ಸರಿ ಮಿಕ್ಸ್ ಮಾಡಿ ಬಾಯಿ ಮುಚ್ಚಿಟ್ರೆ ಗೊಜ್ಜು ರೆಡಿ ಆಯಿತು. ಆಲೂ ಗೋಬಿ ರೆಡಿ. ಈಗ ಹೆಂಚಿಟ್ಟು ಹೆಂಚು ಕಾದ ನಂತರ ಈ ರೀತಿ ಚಪಾತಿ ಹಾಕ್ಕೋಬೇಕು. ಮೊದಲನೇ ಸಾರಿ ಹಾಕ್ತೀವಲ್ಲ, ಆ ಕಡೆ ಪೂರ್ತಿ ಬೇಯಿಸ್ಕೋಬಾರ್ದು, ಸ್ವಲ್ಪ ಆ ಸೈಡ್ ಗಟ್ಟಿ ಆದರೆ ಸಾಕು. ಮತ್ತು ತಿರುಗಿಸ್ತೀವಲ್ಲ, ಆ ಕಡೆ ಫುಲ್ ಬೇಯಿಸ್ಕೋಬೇಕು. ಯಾಕಂದರೆ ಮತ್ತೆ ಆ ಕಡೆ ನಾವು ಬೇಯ್ಸೋಕ್ಕೆ ಹೋಗಲ್ಲ, ಹಾಗಾಗಿ ಫುಲ್ ಬೇಯಿಸ್ಕೋಬೇಕು. ಈ ಕಡೆ ಮೊಗ್ಚಾಕೊಂಡಿರ್ತೀವಲ್ಲ ಮೇಲ್ಭಾಗ, ಅದನ್ನು ನಾವು ತೆಗೆದೀಗ ಗ್ಯಾಸ್ಗೆ ಹಾಕ್ಕೋಬೇಕಾಗತ್ತೆ ನೇರವಾಗಿ. ನೋಡಿ, ಈ ರೀತಿ ಉರಿಗೆ ಹಾಕ್ಕೋಬೇಕು. ಎಷ್ಟು ಚೆನ್ನಾಗಿ ಉಬ್ಬುತ್ತೆ ನೋಡಿ. ಪರ್ಫೆಕ್ಟ್ ಫುಳ್ಕಾ ರೆಡಿ ಆಯಿತು. ಸಾಕು, ಮತ್ತೆ ತಿರುಗಿಸಿ ನಾವು ಒಲೆ ಮೇಲೆ ಏನು ಹಾಕೋದು ಅವಶ್ಯಕತೆ ಇಲ್ಲ. ಇನ್ನೊಂದು ಅದೇ ರೀತಿ ತೋರಿಸ್ತೀನಿ ನೋಡಿ.
ಹಾಕಿ ಒಂದು 20-30 ಸೆಕೆಂಡ್ ಆದರೆ ಸಾಕು. ತಳ ಸ್ವಲ್ಪ ಬಣ್ಣ ಬದಲಾಯಿಸೋದು ಸಾಕು ನೋಡಿ, ಇಷ್ಟಾದರೆ ಸಾಕು. ಇನ್ನೊಂದು ಕಡೆ ಮುಗಿಸ್ತೀವಲ್ಲ, ಅದು ಪೂರ್ತಿ ನಾವು ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಬೇಯಿಸ್ಕೋಬೇಕು. ಈ ಕಡೆ ಅರ್ಧ ಬೇಯಿಸಿರೋ ಕಡೆದನ್ನು ನಾವು ಗ್ಯಾಸ್ ಉರಿಗೆ ಹಾಕ್ಕೋತೀವಿ ನೋಡಿ, ಈ ರೀತಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ. ಇದೇ ಫುಳ್ಕಾ. ಫುಳ್ಕಾ ಜೊತೆ ಆಲೂ ಗೋಬಿನೂ ರೆಡಿ ಆಯಿತು. ಟೇಸ್ಟ್ ಮಾಡಿ, ಡಿನ್ನರ್ಗೂ ಚೆನ್ನಾಗಿರುತ್ತೆ, ಟಿಫನ್ಗೂ ಚೆನ್ನಾಗಿರುತ್ತೆ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.